ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಏಪ್ರಿಲ್ 23ರಂದು ಬೆಂಗಳೂರಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮದಿನದ ಅಂಗವಾಗಿ ಕೋಮುವಾದ ಧಿಕ್ಕರಿಸಿ, ಸಂವಿಧಾನ ರಕ್ಷಿಸಿ, ದಲಿತರ ಅಭಿವೃದ್ಧಿಗಾಗಿ ಬೃಹತ್ ಜನಕ್ರಾಂತಿ ಸಮಾವೇಶ ನಡೆಯಲಿದ್ದು, ದಲಿತರು, ಶೋಷಿತ ಸಮುದಾಯದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಘಟನಾ ಸಂಚಾಲಕ ಸಿಎಸ್ ಪುರ ಬೆಟ್ಟಸ್ವಾಮಿ ಮನವಿ ಮಾಡಿದರು. Gubbi ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಅವರು ಮಾತನಾಡಿದರು.
134ನೇ ಜನ್ಮದಿನಾಂಗವಾಗಿ ಜನಕ್ರಾಂತಿ ಸಮಾವೇಶ. ಬಂಧುಗಳೇ, ಇವತ್ತು ಏಪ್ರಿಲ್ 23, 25 ಬುಧವಾರ ಬೆಳಗ್ಗೆ 11 ಗಂಟೆಗೆ ಬಾಬು ಜಗಜೀವನ್ ರಾಮ್ ಸಂಶೋಧನಾ ಕೇಂದ್ರ, ಸುಮ್ಮನಹಳ್ಳಿ, ಮಾಗಡಿ ರಸ್ತೆ, ಬೆಂಗಳೂರಿನಲ್ಲಿ ಬೆಂಗಳೂರು ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆ ಕಾರಣದಿಂದ ನಮ್ಮ ಎಂ ಗುರುಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ಸುಮಾರು 15 ಬೇಡಿಕೆಗಳನ್ನು, ಹಕ್ಕೊತ್ತಾಯಗಳನ್ನು ಇಟ್ಕೊಂಡಿದ್ದು, ಆ 15 ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಹೇಳಿ, ಹಾಗೂ ನಮ್ಮ ರಾಜ್ಯದಲ್ಲಿ ಏನು ರಿಜಿಸ್ಟರ್ ನಂಬರ್ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಿಜಿಸ್ಟರ್ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ 47 74 75 ರಾಜ್ಯ ಸಮಿತಿ ಕೇಂದ್ರ ಕಾರ್ಯಾಲಯದಿಂದ ಎಂ ಗುರುಮೂರ್ತಿರವರು ನಮ್ಮ ಒಂದು ರಾಜ್ಯದ ನೊಂದ ಬೆಂದ ಶೋಷಿತ ವರ್ಗದ ಜನಾಂಗದ ಅಭಿವೃದ್ಧಿಗೋಸ್ಕರ ಈ ಒಂದು ಜನಕ್ರಾಂತಿ ಸಮಾವೇಶ ಇಟ್ಕೊಂಡು ಬೆಂಗಳೂರು ಚಲೋ ಕಾರ್ಯಕ್ರಮ ಇಟ್ಕೊಂಡಿರೋದ್ರಿಂದ ಇಡೀ ತಾಲೂಕಿನ ಎಲ್ಲ ನೊಂದ ದಲಿತ ಬಂಧುಗಳು, ಶೋಷಿತ ಬಂಧುಗಳು ಮತ್ತು ಎಲ್ಲ ವರ್ಗದ ಜನಾಂಗರು ಕೂಡ ಸೇರಿ ಒಂದು ಈ ಜನಕ್ರಾಂತಿ ಸಮಾವೇಶಕ್ಕೆ ಹೋಗಿ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳಿ.
ಎಂ ಗುರುಮೂರ್ತಿಯವರ ನೇತೃತ್ವದಲ್ಲಿ ಒಂದು ಜನಕ್ರಾಂತಿ ಸಮಾವೇಶ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಏಪ್ರಿಲ್ 23, 2025ರಂದು ಬುಧವಾರ ಬೆಳಗ್ಗೆ 11 ಗಂಟೆಗೆ ಬಾಬು ಜಗಜೀವನ್ ರಾಮ್ ಅವರ ಸಂಶೋಧನಾ ಕೇಂದ್ರ, ಸುಮ್ಮನಹಳ್ಳಿ, ಮಾಗಡಿ ರಸ್ತೆ, ಬೆಂಗಳೂರು ಚಲೋ ಕಾರ್ಯಕ್ರಮಕ್ಕೆ ಎಲ್ಲ ಹೆಚ್ಚಿನದಾಗಿ ನಮ್ಮ ದಲಿತ ಮುಖಂಡರುಗಳು, ಹಾಗೆ ದಲಿತರು ಕಾರ್ಯಕರ್ತರುಗಳು, ಹಾಗೆ ಮಹಿಳೆಯರು, ನಮ್ಮ ದಲಿತ ಸಮುದಾಯ ಏನೈತೋ ಎಲ್ಲ ತುಳಿತಕ್ಕೆ ಒಳಗಾಗಿರೋಂಥ.
ಸುಮ್ಮನೆ.
10 ಗಂಟೆ ಇನ್ನು Gubbi ತಾಲೂಕಿಂದ ಸುಮಾರು ನಮ್ಮ ದಲಿತರ ಸಂಘ ಸಂಸ್ಥೆಯ ಹುಡುಗರು, DSS ಹುಡುಗರು, ಆಮೇಲೆ ದಲಿತ ಬಂಧುಗಳು ಜನ ಜಾಗೃತಿ ಸಮಾವೇಶಕ್ಕೆ ಅನೇಕ ಬೇಡಿಕೆಯನ್ನು ಇಟ್ಕೊಂಡು ಸುಮಾರು 15 ಬೇಡಿಕೆ ಇಟ್ಕೊಂಡು ನಮ್ಮ ರಾಜ್ಯ ಸಮಿತಿಯಾದ.